ಚಿತ್ತಾಪುರದಲ್ಲಿ ಪಥಸಂಚಲನಕ್ಕಾಗಿ ಆರ್ಎಸ್ಎಸ್ ಸಜ್ಜಾಗಿದೆ. ನವೆಂಬರ್ 2ರಂದು ಆರ್ಎಸ್ಎಸ್ ಪರೇಡ್ಗೆ ಅವಕಾಶ ನೀಡುತ್ತಾ ಜಿಲ್ಲಾಡಳಿತ. ಕಲಬುರಗಿ ಹೈಕೋರ್ಟಿನ ಪೀಠದಲ್ಲಿ ಇವತ್ತು ಅರ್ಜಿಯ ವಿಚಾರಣೆ ನಡೆಯುತ್ತೆ. ಇಡೀ ರಾಜ್ಯದ ಜನರ ಚಿತ್ತ ಈಗ ಕಲಬುರಗಿ ಹೈಕೋರ್ಟ್ನತ್ತ ನೆಟ್ಟಿದೆ. ಆರ್ಎಸ್ಎಸ್ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಮಧ್ಯೆ ಪ್ರತಿಷ್ಠೆಯ ವಾರ್ ನಡೀತಾ ಇದೆ. ಆರ್ಎಸ್ಎಸ್ ಅರ್ಜಿ ಬೆನ್ನಲ್ಲೇ ಮತ್ತೆ 5 ಸಂಘಟನೆಗಳಿಂದಲೂ ಕೂಡ ಅರ್ಜಿ ಸಲ್ಲಿಕೆ ಆಗಿದೆ. ನವೆಂಬರ್ 2ರಂದು ಆರ್ಎಸ್ಎಸ್ ಪರೇಡ್ಗೆ ಜಿಲ್ಲಾಡಳಿತ ಅವಕಾಶವನ್ನ ನೀಡುತ್ತಾ ಕಲಬುರಗಿ ಹೈಕೋರ್ಟಿನ ಪೀಠದಲ್ಲಿ ಇವತ್ತು ಅರ್ಜಿ ವಿಚಾರಣೆ ನಡೆಯಲಿದೆ. ಚಿತ್ತಾಪುರದಲ್ಲಿ ಪಥಸಂಚಲನಕ್ಕಾಗಿ ಆರ್ಎಸ್ಎಸ್ ಸಜ್ಜಾಗಿದೆ. ಆದರೆ ಜಿಲ್ಲಾಡಳಿತ ಪರೇಡ್ಗೆ ಅವಕಾಶ ಕೊಡುತ್ತಾ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಇವತ್ತು ಅರ್ಜಿ ವಿಚಾರಣೆ ನಡೆಯುತ್ತೆ. ಆರ್ಎಸ್ಎಸ್ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆ ಮಧ್ಯೆ ಪ್ರತಿಷ್ಠೆಯ ವಾರ್ ನಡೀತಾ ಇದೆ. ನಿನ್ನೆಯೇ 3 ಸಂಘಟನೆಗಳಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಕೆ ಆಗಿದೆ. ಆರ್ಎಸ್ಎಸ್ ಸೇರಿದಂತೆ ಒಟ್ಟು 6 ಸಂಘಟನೆಗಳು ಅನುಮತಿಯನ್ನ ಕೋರಿ ಮನವಿ ಸಲ್ಲಿಸಿರೋದು. ಕಲಬುರಗಿ ಜಿಲ್ಲಾಧಿಕಾರಿಯ ನಡೆ ಏನು ಕುತೂಹಲವನ್ನ ಮೂಡಿಸ್ತಾ ಇದೆ. ಬಹಳ ದೊಡ್ಡ ವಾರ್ ಇದು. ನವೆಂಬರ್ 2ಕ್ಕೆ ಆರ್ಎಸ್ಎಸ್ ಪರೇಡ್ಗೆ ಒಂದ್ ಕಡೆ ಆರ್ಎಸ್ಎಸ್ ಸಜ್ಜಾಗಿದೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕಾಗಿ. ಆದ್ರೆ ಇವತ್ತು ಹೈಕೋರ್ಟ್ ಪೀಠದಲ್ಲಿ ಏನಾಗತ್ತೆ ಅರ್ಜಿ, ಇದು ಈಗಿರುವಂತಹ ಕುತೂಹಲ. 6 ಅರ್ಜಿ ಸಲ್ಲಿಕೆ ಆಗಿದೆ. ಮೊದಲ ಅರ್ಜಿ ಆರ್ಎಸ್ಎಸ್ ಸಲ್ಲಿಸಿರುವಂತಹ ಅರ್ಜಿ ಆದ್ರೆ ಎರಡನೇದು ಭೀಮ್ ಆರ್ಮಿ, ದಲಿತ ಪ್ಯಾಂಥರ್, ರಾಜ್ಯ ರೈತ ಸಂಘ, ಕ್ರಿಶ್ಚಿಯನ್ ಸಂಘ ಮತ್ತು ಕುರುಬ ಸಮುದಾಯ ಅರ್ಜಿ ಸಲ್ಲಿಸಿರೋದು. ಆರ್ಎಸ್ಎಸ್ ಅರ್ಜಿಯ ಬೆನ್ನಲ್ಲೇ ಮತ್ತೆ 5 ಸಂಘಟನೆಗಳು ಅರ್ಜಿ ಹಾಕಿರೋದು. ಅಲ್ಲಿಗೆ ಒಟ್ಟು 6 ಅರ್ಜಿಗಳಿದೆ. ಪ್ರತಿ ವರ್ಷದಂತೆ ವಿಜಯದಶಮಿ ಹಿನ್ನೆಲೆ ಆರ್ಎಸ್ಎಸ್ ಪಥಸಂಚಲನ ನಡೆಯುತ್ತೆ. ಆದ್ರೆ ಈ ಬಾರಿ ಪಥಸಂಚಲನಕ್ಕೆ ಅನುಮತಿ ಇನ್ನೂ ಸಿಕ್ಕಿಲ್ಲ. ಆರ್ಎಸ್ಎಸ್ ನಂತೆ ನಮಗೂ ಪಥಸಂಚಲನಕ್ಕೆ ಅವಕಾಶ ಮಾಡಿಕೊಡಿ ಅಂತ ಭೀಮ್ ಆರ್ಮಿ ಹೇಳ್ತಾ ಇದೆ, ಅರ್ಜಿ ಸಲ್ಲಿಸಿದೆ. ಮೂರನೇ ಅರ್ಜಿ ದಲಿತ ಪ್ಯಾಂಥರ್ ಸಲ್ಲಿಸಿರೋದು. ಇವರು ಹೇಳ್ತಾ ಇರೋದು ಸಂವಿಧಾನ ಪೀಠಿಕೆ ಮತ್ತು ಲಾಠಿ ಹಿಡಿದು ನಾವು ಪಥಸಂಚಲನವನ್ನ ಮಾಡ್ತೀವಿ, ನಮಗೂ ಅನುಮತಿಯನ್ನ ಕೊಡಿ, ಅವಕಾಶ ಕೊಡಿ ಅಂತ ದಲಿತ ಪ್ಯಾಂಥರ್ ಹೇಳ್ತಾ ಇರೋದು. ನಾಲ್ಕನೇ ಅರ್ಜಿ ರಾಜ್ಯ ರೈತ ಸಂಘ, ಮಹಾರಾಷ್ಟ್ರ ಮಾದರಿಯಲ್ಲಿ ಬೆಳೆ ಹಾನಿಯ ಪರಿಹಾರಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನವೆಂಬರ್ 2ಕ್ಕೆ ನಮಗೂ ಅವಕಾಶವನ್ನ ಕೊಡಿ ಅಂತ ಸಾಲು ಸಾಲು ಅರ್ಜಿಗಳು ಸಲ್ಲಿಕೆ ಆಗಿದೆ. ಕ್ರಿಶ್ಚಿಯನ್ ಸಂಘ ವಿಶ್ವ ಶಾಂತಿಗಾಗಿ ಪ್ರಾರ್ಥನಾ ನಡಿಗೆ ಮಾಡ್ತಾ ಇದ್ದೀವಿ, ನಮಗೆ ಅನುಮತಿ ಕೊಡಿ ಅಂತ ಕ್ರಿಶ್ಚಿಯನ್ ಸಂಘ ಹೇಳ್ತಾ ಇದೆ.
ಒಟ್ಟು 6 ಸಂಘಟನೆಗಳಿಂದ ಸಲ್ಲಿಕೆ ಆಗಿರೋ ಅರ್ಜಿ. ಕೊನೆಯದು ಕುರುಬ ಸಮುದಾಯ ಎಸ್ಟಿ ಸೇರ್ಪಡೆಗೆ ಒತ್ತಾಯಿಸಿ ಚಿತ್ತಾಪುರದಲ್ಲಿ ಬೃಹತ್ ರ್ಯಾಲಿ ಇದೇ ದಿನ ನಡೆಸೋದಕ್ಕೆ ಕುರುಬ ಸಮುದಾಯ ಕೂಡ ರೆಡಿಯಾಗಿದೆ.
ನವೆಂಬರ್ 2ರಂದು ಚಿತ್ತಾಪುರದಲ್ಲಿ RSS ನಡೆಸಲು ಉದ್ದೇಶಿಸಿರುವಂತಹ ಪಥಸಂಚಲನ ಗೊಂದಲದ ಗೂಡಾಗುವಂತಹ ಲಕ್ಷಣಗಳು ಕಂಡುಬರ್ತಾ ಇದ್ದಾವೆ. ಇವತ್ತು ಮತ್ತೆ ಮೂವರು ನಮಗೆ ಪಥಸಂಚಲನಕ್ಕೆ ಅವಕಾಶ ಕೊಡಿ ಅಂತ ಮೂರು ಸಂಘಟನೆಯವರು ಕಲಬುರಗಿ ಜಿಲ್ಲಾಧಿಕಾರಿಗೆ ಪ್ರತ್ಯೇಕ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅಂದ್ರೆ ಒಟ್ಟಾರೆ ಚಿತ್ತಾಪುರದಲ್ಲಿ ನವೆಂಬರ್ 2ರಂದೇ ಪಥಸಂಚಲನಕ್ಕೆ ಅರ್ಜಿ ಸಲ್ಲಿಸಿರುವವರ ಸಂಖ್ಯೆ 6ಕ್ಕೆ ಏರಿಕೆಯಾದಂತಾಗಿದೆ. ನೋಡ್ಬೋದು, ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಾವಿದ್ದೀವಿ. ಇವರು ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ಸ್ ಅನ್ನೋರು ಕಲಬುರಗಿ ಜಿಲ್ಲಾಧಿಕಾರಿಯವರಿಗೆ ಈಗಷ್ಟೇ ಮನವಿಯನ್ನು ಸಲ್ಲಿಸಿ ಬಂದಿರುವಂಥದ್ದು. ಇವರು ನಮಗೆ ಅವತ್ತು ಪ್ರಾರ್ಥನಾ ನಡಿಗೆ ಮಾಡುವುದಕ್ಕಾಗಿ ಅವಕಾಶ ಕೊಡಿ, ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ನಾವು ಪ್ರಾರ್ಥನಾ ನಡಿಗೆ ಮಾಡ್ತೀವಿ ಅಂತ ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಕಲಬುರಗಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ್ದಾರೆ. ಇದಷ್ಟೇ ಅಲ್ಲ, ನೋಡಬಹುದು, ಇವರ ಎಡಭಾಗದಲ್ಲಿಯೇ ರೈತ ಸಂಘಟನೆಯವರು ಇದ್ದಾರೆ. ಇವರು ಕೂಡ ಇದೀಗಷ್ಟೇ ಕಲಬುರಗಿ ಜಿಲ್ಲಾಧಿಕಾರಿಯವರಿಗೆ ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ನಾವು ಕೂಡ ಪಥಸಂಚಲನ ಮಾಡ್ತೀವಿ, ನಮಗೆ ಅವಕಾಶ ಕೊಡಿ ಅಂತ ಇವರು ಮನವಿ ಸಲ್ಲಿಸಿದ್ದಾರೆ. ಇದೇ ನವೆಂಬರ್ 2ನೇ ತಾರೀಕೆ ಕುರುಬ ಸಮಾಜದವರು STಗೆ ಸೇರ್ಪಡೆ ಆಗಬೇಕು ಅಂತ ಆಗ್ರಹಿಸಿ ನಾವು ಅವತ್ತು ಪ್ರತಿಭಟನೆ ಮಾಡ್ತೀವಿ, ನಮಗೆ ಅವಕಾಶ ಕೊಡಿ ಅಂತ ಅವರು ಮನವಿ ಸಲ್ಲಿಸಿದ್ದಾರೆ. ಈಗಾಗಲೇ ಭಾರತೀಯ ದಲಿತ ಪ್ಯಾಂಥರ್ನವರು ಕೂಡ ನವೆಂಬರ್ 2ನೇ ತಾರೀಕು ನಮಗೆ ಪಥಸಂಚಲನಕ್ಕೆ ಚಿತ್ತಾಪುರದಲ್ಲಿ ಅವಕಾಶ ಕೊಡಿ ಅಂತ ಮನವಿ ಸಲ್ಲಿಸಿದ್ದಾಗಿದೆ. ಭೀಮ್ ಆರ್ಮಿಯವರು ಕೂಡ ಕಲಬುರಗಿ ಜಿಲ್ಲಾಧಿಕಾರಿಯವರಿಗೆ ಇದೇ ಮನವಿಯನ್ನ ಸಲ್ಲಿಸಿದ್ದಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ 24ನೇ ತಾರೀಕು ಅಕ್ಟೋಬರ್ 24ನೇ ತಾರೀಕು ಕಲಬುರಗಿ ಹೈಕೋರ್ಟ್ನಲ್ಲಿ RSSನವರು ಸಲ್ಲಿಸಿರುವಂತಹ ಅರ್ಜಿಯ ವಿಚಾರಣೆ ನಡೀತದೆ. ಒಂದ್ ಕಡೆ ಹೈಕೋರ್ಟ್ ಏನು ಕ್ರಮ ಕೈಗೊಳ್ಳುತ್ತದೆ ಅನ್ನುವಂಥದ್ದು ಕುತೂಹಲ ಮೂಡಿಸಿರುವಂಥದ್ದು. ಹಾಗಾದ್ರೆ ರೈತ ಸಂಘಟನೆಯವರು ಮತ್ತು ಕ್ರಿಶ್ಚಿಯನ್ ಅಸೋಸಿಯೇಷನ್ ಅವರು ನಮ್ಮ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ. ಏನ್ ಹೇಳಕ್ ಬಯಸ್ತೀರಿ ನೀವು? ನವೆಂಬರ್ 2ನೇ ತಾರೀಕೆ ಯಾಕೆ ಪಥಸಂಚಲನಕ್ಕೆ ಅಲ್ಲಿ ಅವಕಾಶ ಕೇಳ್ತಾ ಇರೋಂಥದ್ದು?
ನವೆಂಬರ್ 2ನೇ ತಾರೀಕು ಮಾಡಲಿಕ್ಕೆ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ನಿನ್ನೆ ಕೇಂದ್ರ ಸರ್ಕಾರ NDRF ಕಡೆಯಿಂದ 385 ಕೋಟಿ ಇವತ್ತು ಸರ್ಕಾರ ಅತಿವೃಷ್ಟಿಯಿಂದ ಪರಿಹಾರ ಘೋಷಣೆ ಮಾಡಿದೆ. ಆದ ಕಾರಣ ನಾವು ಮಹಾರಾಷ್ಟ್ರದ ನೆರೆ ರಾಜ್ಯ ಮಹಾರಾಷ್ಟ್ರಕ್ಕೆ 1566 ಕೋಟಿ ಬಿಡುಗಡೆ ಮಾಡ್ತಾರೆ, ಕರ್ನಾಟಕಕ್ಕೆ 385 ಕೋಟಿ ಬಿಡುಗಡೆ ಮಾಡ್ತಾರೆ. ಇದು ತಾರತಮ್ಯ ಕೇಂದ್ರ ಸರ್ಕಾರ ಮಾಡ್ತಿದೆ ಅನ್ನೋ
ಅಲ್ಲ, ಅದು ತಾರತಮ್ಯ ಆಯ್ತು, ಆ ವಿಚಾರಕ್ಕಾಗಿ ನೀವು ಮಾಡ್ತಾ ಇರೋದು ಸರಿನೇ. ಆದ್ರೆ ನವೆಂಬರ್ 2ನೇ ತಾರೀಕಿನ ವಿಚಾರ ತಮಗೆ ಗೊತ್ತಿದೆ. RSSನವರು ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ, ಪ್ರಕರಣ ಹೈಕೋರ್ಟ್ ಅಂಗಳದಲ್ಲಿದೆ. ಇಂಥ ಸಂದರ್ಭದಲ್ಲಿ ನೀವು ಕೂಡ ನವೆಂಬರ್ 2ನೇ ತಾರೀಕಿಗೆ ಕೇಳ್ತಿರಂತ ಉದ್ದೇಶ ಏನು ಅಂತ?
ನವೆಂಬರ್ 2ನೇ ತಾರೀಕು ಕೇಳೋ ಉದ್ದೇಶ ಏನಪ್ಪ ಅಂದರೆ, RSS ಅವರಾಗಲಿ ಯಾರೇ ಆಗಲಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಹಕ್ಕಿದೆ, ಅವರಿಗೆ ಕೊಡಲಿ ಅನ್ನುವಂಥದ್ದು. ನಾವು ಯಾರು ಪರವನೂ ಇಲ್ಲ, ಯಾರು ವಿರೋಧವೂ ಇಲ್ಲ. ಹಾಗಾಗಿ ಇವತ್ತು 2ನೇ ತಾರೀಕಿಗೆ ಎಲ್ಲರಿಗೆ ಕೊಡಲಿ. ನಮ್ಮದು 1983ರಲ್ಲಿ ಮಾನ್ಯ ನಂಜುಂಡಸ್ವಾಮಿಯವರು ಕಟ್ಟಿರುವಂಥ ಸಂಘಟನೆ ಭಾಳ ಶಾಂತಿ ರೀತಿಯಿಂದ ಸಂಘಟನೆ ಮಾಡ್ಕೊತ ಬಂದಂಥ ನಮ್ಮ ಕುಡಾಳಿ ಚಂದ್ರಶೇಖರ್ ಸರ್ ಅವರು. ಹಾಗಾಗಿ ನಮ್ಮ ಸಂಘಟನೆಯಲ್ಲಿ ಯಾವುದೇ ಕೋಮ ಗಲಭೆಯಲ್ಲಿ ಯಾವುದೇ ಇಲ್ಲಿವರೆಗೂ ಯಾವುದೇ ಕಪ್ಪು ಚುಕ್ಕೆ ಬರಲಾರ್ದಂಥ ಸಂಘಟನೆ ಇದೆ.
ಶಾಂತಿಯುತವಾಗಿ ಬೇಡ್ತೀವಿ.
ಹಾಗಾಗಿ ನಮಗೆ ಯಾವ ಪ್ರತಿಯೊಂದು ಸಂಘಟನೆಗೆ ಪರ್ಮಿಷನ್ ಕೊಡುವಂಥ ಹಕ್ಕಿದೆ, ಹೋರಾಟ ಮಾಡುವಂಥ ಹಕ್ಕಿದೆ. ಹಾಗಾಗಿ ಅದರಲ್ಲಿ ನಾವು ಯಾರಿಗೂ ಕೂಡ ವಿರೋಧ ಮತ್ತು ಪರವಾಗಿ ಇಲ್ಲ ಅಂತ.
ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಾಜ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.